ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಂತಹ ತೆಲುಗು ದೇಶಂ ಪಕ್ಷದ ನಾಯಕ, ಅತ್ಯಾಚಾರವೆಸಗುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದಂತಹ ನಾರಾಯಣ್ ರಾವ್, ತೆಲುಗು ದೇಶಂ ಪಾರ್ಟಿಯ ನಾಯಕ ನಾರಾಯಣ್ ರಾವ್. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ತೆಲುಗು ದೇಶಂ ಪಕ್ಷದ ನಾಯಕ, ಅತ್ಯಾಚಾರವೆಸಗುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಂತಹ ನಾರಾಯಣ್ ರಾವ್, ತೆಲುಗು ದೇಶಂ ಪಾರ್ಟಿಯ ನಾಯಕ ನಾರಾಯಣ್ ರಾವ್. ಹೈದರಾಬಾದ್ನ ಕಾಶಿನಾಡ ಜಿಲ್ಲೆಯಲ್ಲಿ ನಡೆದಂತಹ ಘಟನೆ. ಹಾಸ್ಟೆಲ್ನಿಂದ ತೋಟದ ಮನೆಗೆ ಬಾಲಕಿಯನ್ನ ಕರೆದುಕೊಂಡು ಹೋಗಿ ಅತ್ಯಾಚಾರ. ಈ ವೇಳೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರುವಂತಹ ನಾರಾಯಣ್ ರಾವ್ರನ್ನ ಬಂಧನ ಮಾಡಿರುವಂತಹ ಪೊಲೀಸರು ನಂತರ ಮ್ಯಾಜಿಸ್ಟ್ರೇಟ್ ಬಳಿ ಕರೆದುಕೊಂಡು ಹೋಗುವಾಗ ಹೈಡ್ರಾಮಾ ಆಗಿದೆ. ಶೌಚಾಲಯಕ್ಕೆ ಹೋಗಬೇಕು ಅಂತ ಹೇಳಿ ಕೊಳಕ್ಕೆ ಹಾರಿ ಪ್ರಾಣ ಬಿಟ್ಟಂತಹ ರಾವ್. ಏನ್ ನಾಚಿಕೆ ಆಗ್ಬೇಕಿಂತವ್ರಿಗೆಲ್ಲ. ದೇಶ ತೆಲುಗು ದೇಶಂ ಎನ್ನುವಂತ ಪಕ್ಷದ ಒಂದು ನಾಯಕ ಅಂತೆ, ಒಂದು ಬಾಲಕಿ ಅತ್ಯಾಚಾರ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ಇದನ್ನ? ಹಾ, ಛೀ, ನಾಚಿಕೆ ಆಗ್ಬೇಕು. ಬೈಯಣ್ಣ ಅಂತಂದ್ರೆ ಆತ ಹಾರ್ಕೊಂಡು ಸತ್ತೋದ್ನಲ್ಲ ಒಳಗಾರ ಆತ್ಮಹತ್ಯೆ. ಆಕೆಯನ್ನ ಅತ್ಯಾಚಾರ ಮಾಡೋ ಅವಶ್ಯಕತೆ ಇತ್ತ? ಯಾಕ ಆಕೆಯನ್ನ ನೋಡಿದಾಗ ನಿಮ್ಮ ಒಂದು ಮಕ್ಕಳ ನೆನಪಿಗೆ ಬರಲ್ವಾ? ಅಥವಾ ನಿಮ್ ತಂಗಿ ನೆನಪಿಗೆ ಬರಲ್ವಾ? ಏನ್ ಅನ್ಕೊಂಡಿದ್ದೀರಾ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಈ ರೀತಿಯಾಗಿ ಕ್ರೂರವಾಗಿ ನಡ್ಕೊಂಡ್ರೆ ಭಾರತ ದೇಶ ಯಾವಾಗ ಉದ್ಧಾರ ಆಗದ್? ಯಾವಾಗ ಈ ತರ ಅಸಹ್ಯ ಕೆಲ್ಸಗಳನ್ನೆಲ್ಲ ಮಾಡ್ತಿರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕ ಬಿದ್ದಿದ್ದ ತೆಲುಗು ದೇಶಂ ಎನ್ನುವಂತಹ ಪಕ್ಷದ ನಾಯಕ ಅತ್ಯಾಚಾರವೆಸಗುವಾಗ ರೆಡ್ ಹ್ಯಾಂಡ್ ಆಗಿ ತಗಲಾಕೊಂಡಿರುವಂತಹ ನಾರಾಯಣ್ ರಾವ್.
ತೆಲುಗು ದೇಶಂ ಪಾರ್ಟಿಯ ನಾಯಕ ನಾರಾಯಣ್ ರಾವ್. ಹೈದರಾಬಾದ್ನ ಕಾಶಿನಾಡ ಅನ್ನುವಂಥ ಜಿಲ್ಲೆಯಲ್ಲಿ ನಡೆದಂತ ಘಟನೆ ಇದು. ಹಾಸ್ಟೆಲ್ನಿಂದ ತೋಟದ ಮನೆಗೆ ಬಾಲಕಿಯನ್ನ ಕರೆದುಕೊಂಡು ಹೋಗಿ ಅತ್ಯಾಚಾರ ಮಾಡಿದ್ದಾನೆ. ಈ ವೇಳೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದ ನಾರಾಯಣ್ ರಾವ್. ನಾರಾಯಣ್ ರಾವ್ರನ್ನ ಬಂಧಿಸಿದಂತಹ ಪೊಲೀಸರು ನಂತರ ಮ್ಯಾಜಿಸ್ಟ್ರೇಟ್ ಬಳಿ ಕರೆದುಕೊಂಡು ಹೋಗ್ಬೇಕಾದ್ರೆ ಹೈಡ್ರಾಮಾ ಆಗಿದೆ. ಶೌಚಾಲಯಕ್ಕೆ ಹೋಗ್ತೀನಿ ಅಂತ ಹೇಳಿ ಕೆರೆಗೆ ಹೋಗಿ ಕೊಳಕ್ಕೆ ಹೋಗಿ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾನೆ. ತನ್ನ ಬದುಕಕ್ಕೆ ಅರ್ಹನಲ್ಲ ಅಂತ ಅವನಿಗೆ ಗೊತ್ತಾಗೋಯ್ತು. ಓ, ಮೆಜಿಸ್ಟ್ರೇಟ್ ಹತ್ರ ಹೋದ್ರೆ ಶಿಕ್ಷೆ ಫಿಕ್ಸು ಅಂತ ಅವನೊಪ್ಪಿರುವಂಥದ್ದು. ಎಸ್, ತೆಲುಗು ದೇಶಂ ಪಕ್ಷದಲ್ಲಿ ಈ ರೀತಿಯಾಗಿರುವಂತಹ ಒಂದು ಘಟನೆ ನಡೆದಿದ್ದು ನಿಜಕ್ಕೂ ಕೂಡ ಅವಹೇಳನಕಾರಿಯಾಗಿದೆ. ಒಂದು ಬಾಲಕಿಯನ್ನು ಅತ್ಯಾಚಾರ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಎಷ್ಟಿರ್ಬೋದು, ಕಾಮನ್ ಸೆನ್ಸ್ ಇಟ್ಕೊಂಡು ಮಾಡ್ತಾರೋ ಇಲ್ಲದೆ ಮಾಡ್ತಾರೋ ದೇವರಿಗೆ ಗೊತ್ತು. ಛೀ, ನಾಚಿಕೆ ಆಗೋಕ್ಕಿಂತ ವ್ಯಕ್ತಿಗಳು ಪಾರ್ಟಿಲಿ ಯಾಕೆ ಇಟ್ಕೊಂಡಿದ್ರಿ ಅಂತ ನಂಗೆ ಸೀರಿಯಸ್ಲಿ ಗೊತ್ತಾಗ್ತಾ ಇಲ್ಲ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.